ನಮಸ್ಕಾರ ಗೆಳೆಯರೇ, ಭಾನುವಾರದ ಬೆಳಗಿನ ಕ್ಲಾಸ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಿಮಗೆ ಗೊತ್ತು, ಭಾನುವಾರ ಬೆಳಗ್ಗೆ ಕನ್ನಡ ಭಾಷೆ ವ್ಯಾಕರಣ ಇರ್ತದೆ. ಅದನ್ನು ತಪ್ಪದೇ ಹೇಳ್ತಾ ಇದ್ದೀನಿ, ಯಾವುದೇ ಕ್ಲಾಸು ತಪ್ಪಿಸ್ತಾ ಇಲ್ಲ. ಇಲ್ಲಿವರೆಗೂ 12 ಕ್ಲಾಸು ಹೇಳ್ತಾ ಇದ್ದೀನಿ. ಇವತ್ತು ಕ್ಲಾಸಲ್ಲಿ 12 ಕ್ಲಾಸು ಕನ್ನಡ ಭಾಷೆಯ ವ್ಯಾಕರಣ 12ನೇ ಕ್ಲಾಸ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಕ್ಲಾಸು ಪಾಠ 2ರಲ್ಲಿ ದೇಶ ಮತ್ತು ದೇಶ ಅನ್ಯ ಮತ್ತು ಅನ್ಯ ದೇಶ ಶಬ್ದಗಳು ಮತ್ತು ತತ್ಸಮ ತದ್ಭವ ಶಬ್ದಗಳನ್ನು ನೋಡೋಣ. ನಾವು ಮಾತಾಡುತ್ತಿರುವ ಕನ್ನಡ ಭಾಷೆಯಲ್ಲಿ ಸುಮಾರು ಬೇರೆ ಬೇರೆ ಶಬ್ದಗಳು ಕೂಡಿ ಬಂದಿವೆ. ಅಂದರೆ ಈ ಭಾಷೆಯಲ್ಲಿ ಬೇರೆ ಬೇರೆ ಶಬ್ದಗಳು ಕೂಡಿವೆ. ಅಂದರೆ ಕನ್ನಡ ಭಾಷೆಯಲ್ಲಿ ಬೇರೆ ಬೇರೆ ಭಾಷೆಗಳ ಶಬ್ದಗಳು ಕೂಡಿಕೊಂಡಿವೆ ಅಂತ ಹೇಳ್ಬೋದು. ಆ ಭಾಷೆಗಳು ಯಾವುವಂದರೆ ಸಂಸ್ಕೃತ, ಹಿಂದಿ, ಇಂಗ್ಲೀಷು ಮತ್ತು ಅಚ್ಚ ಕನ್ನಡದ ಭಾಷೆ ಅಂತ ಟೋಟಲಾಗಿ 4 ಭಾಷೆಗಳು ನಮ್ಮ ಆಡು ಭಾಷೆ ಕನ್ನಡದಲ್ಲಿ ಕೂಡಿಕೊಂಡಿವೆ ಅಂತ ಹೇಳ್ಬೋದು. ಇವತ್ತಿನ ಕ್ಲಾಸಲ್ಲಿ ನಾನು ದೇಶ ಮತ್ತು ಅನ್ಯ ದೇಶ ಶಬ್ದಗಳನ್ನ ಹೇಳ್ತಾ ಇದ್ದೀನಿ. ನಾವು ದಿನಾಲೂ ಬಳಸುವ ಶಬ್ದಗಳಲ್ಲಿ ಬೇರೆ ಬೇರೆ ಶಬ್ದಗಳು ಎರವಲು ಪಡ್ಕೊಂಡಿದ್ದೀವಿ. ಅಂದರೆ ಬೇರೆ ಬೇರೆ ಭಾಷೆಯ ಶಬ್ದಗಳನ್ನ ಎರವಲು ಪಡ್ಕೊಂಡಿದ್ದೀವಿ. ಮೊದಲನೇದಾಗಿ ಹೇಳ್ತಾ ಇದ್ದೀನಿ ನೋಡಿ, ರೈಲು ಅನ್ನೋದು ಇಂಗ್ಲೀಷ್ ಭಾಷೆ ಶಬ್ದ. ನಂತರ ಗಾಡಿ, ಗಾಡಿ ಅನ್ನೋದು ಹಿಂದಿ ಭಾಷೆ ಶಬ್ದ. ನಂತರ ತೀವ್ರಗತಿ, ಇದು ಸಂಸ್ಕೃತ ಭಾಷೆ ಶಬ್ದಗಳು ಅಂತ ಅನ್ಬೋದು. ಕೊನೆಯದಾಗಿ ನಾಲ್ಕನೇದಾಗಿ ಊರಿಗೆ ಹೋಗುವೆವು, ಇದು ನಮ್ಮ ಅಚ್ಚ ಕನ್ನಡ ಭಾಷೆ ಶಬ್ದ. ಇಲ್ಲಿ ನೋಡಿ, ರೈಲು, ಗಾಡಿ, ತೀವ್ರಗತಿ, ಊರಿಗೆ ಹೋಗುವ ಇವೆಲ್ಲ ಬೇರೆ ಬೇರೆ ಭಾಷೆಯ ಶಬ್ದಗಳು ನಾವು ಕನ್ನಡದಲ್ಲಿ ಇಟ್ಕೊಂಡಿದ್ದೀವಿ, ಉಪಯೋಗಿಸ್ತಾ ಇದ್ದೀವಿ. ಇವೆಲ್ಲ ಶಬ್ದಗಳು ಬೇರೆ ಬೇರೆ ಭಾಷೆಯ ಶಬ್ದಗಳಾಗಿ ನಾವು ಎರವಲು ಪಡ್ಕೊಂಡಿದ್ದೀವಿ ಅಂತ ಹೇಳ್ಬೋದು. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ಕ್ಲಾಸಲ್ಲಿ ದೇಶ ಅಚ್ಚ ಕನ್ನಡದ ಶಬ್ದಗಳ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ಅಂದರೆ ನೀವು ತಿಳ್ಕೊತೀರ. ಹಾಗೆ ಮಾಡಿದರೆ ನೀವು ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಕ್ರಮಗಳ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ತುಂಬ ತುಂಬ ಧನ್ಯವಾದಗಳು.